Bigg Boss Kannada season 11ರ ವಿನ್ನರ್ ಇವರೇ ಎಂಬ ಫೋಟೋವೊಂದು ಎಲ್ಲೆಡೆ ವೈರಲ್ ಆಗುತ್ತಿದೆ. ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೇವಲ ಒಂದೇ ಒಂದು ದಿನ ಮಾತ್ರ ಬಾಕಿ ಇದೆ. ಇದು ಸುದೀಪ್ ಸರ್ ನಿರೂಪಣೆಯ ಕೊನೆಯ ಸೀಸನ್ ಕೂಡ ಆಗಿದೆ. ಈ ಹೊತ್ತಿನಲ್ಲಿ ಮನೆಯಲ್ಲಿರುವ 6 ಕಂಟೆಸ್ಟೆಂಟ್ಗಳ ಪೈಕಿ ಒಬ್ಬರಿಗೆ ಮಾತ್ರ ಅತಿ ಹೆಚ್ಚು ಮತಗಳು ಬಂದಿವೆ ಎನ್ನಲಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಯಾರೆಂಬ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ. ಅದರ ನಡುವೆ ಈ ಒಂದು ಫೋಟೋ ಭಾರೀ ವೈರಲ್ ಆಗುತ್ತಿದ್ದು ಅಚ್ಚರಿ ಮೂಡಿಸಿದೆ. ತ್ರಿವಿಕ್ರಮ್ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಎಂಬ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದೆ. ತ್ರಿವಿಕ್ರಮ್ ವಿನ್ನರ್ ಆಗುತ್ತಿದ್ದು ಮೋಕ್ಷಿತಾ ಪೈ ರನ್ನರ್ ಆಗಬಹುದೆಂಬ ಚರ್ಚೆ ಕೂಡ ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಜೋರಾಗಿದೆ. ಮತ್ತೊಂದು ಫೋಟೋದಲ್ಲಿ ಸುದೀಪ್ ಸರ್ ಕೂಡ ಇದ್ದು, ಅವರ ಒಂದು ಪಕ್ಕದಲ್ಲಿ ತ್ರಿವಿಕ್ರಮ್, ಇನ್ನೊಂದು ಪಕ್ಕದಲ್ಲಿ ಹನುಮಂತು ಅವರು ಇದ್ದಾರೆ. ಇದರಲ್ಲಿ ಸುದೀಪ್ ಸರ್ ಇಬ್ಬರ ಕೈಯನ್ನು ಹಿಡಿದಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಹನುಮಂತು ಮತ್ತು ರನ್ನರ್ ತ್ರಿವಿಕ್ರಮ್ ಎಂಬ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಸದ್ದು ಮಾಡುತ್ತಿದೆ. ಅದೇನೇ ಊಹಾಪೋಹಗಳಿರಲಿ, ಈ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಯಾರೆಂಬ ಪ್ರಶ್ನೆಗೆ ಭಾನುವಾರ ರಾತ್ರಿಯೇ ಉತ್ತರ ಸಿಗಲಿದೆ.